ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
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 ಹ್ಞೂ ಸರ್, ಹೇಳಿ.
ಸರ್, ಒಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಗಾಡಿ ಇದು?
2009.
2009?
ಹೌದು.
ಓನರ್ ಅಣ್ಣ?
ಓನರು ಒಂಬತ್ತಾಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಇದೆ ಸರ್.
ಲ್ಯಾಪ್ಸ್ ಆಯ್ತಾ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀನಿ.
ಹಂಗೆ ಕೊಡ್ತೀರಾ?
ಹ್ಞೂ.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಗಾಡಿ ಮೇಲೆ ಲೋನ್ ಇಲ್ಲ.
ಲೋನ್ ಇಲ್ಲ?
ಲೋನ್ ಇಲ್ಲ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ ಆಗಿರೋದು 1,45,000 ಆಗಿದೆ.
1.42 ಇದೆಯಾ?
ಹಾಂ.
ಟೈರ್ಗಳೆಲ್ಲ ಚೆನ್ನಾಗಿದಾವೆ?
ಹಾಂ, ಎಲ್ಲ ಒಂದು 50% ಇದೆ.
50% ಇದಾವ?
ಹಾಂ.
ಇದು ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಎಲ್ಲೋ ಬೋರ್ಡಲ್ಲ ಇದು?
ಹೌದು, ಎಲ್ಲ ಬೋರ್ಡ್.
ನೆಕ್ಸ್ಟ್ ಫಿಟ್ಟಿಂಗ್ ಏನಾದ್ರು ಮಾಡಿಸಿರ ಗಾಡಿ ಒಳಗಡೆ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ, ಗಾಡಿ ಫೋಟೋದಲ್ಲಿ ಹೆಂಗಿದೆ ಹಂಗೆ ಇದೆ.
ಹ್ಞೂ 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 ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಬಂದು ಹರಿಹರದಲ್ಲಿದೆ.
ಹರಿಹರ.
ಹಾಂ.
ಪೆಟ್ರೋಲ ಇದು?
ಗ್ಯಾಸ್ ಪೆಟ್ರೋಲ್ ಇದೆ, ಪೆಟ್ರೋಲ್ ಇದೆ.
ಗ್ಯಾಸ್ ಎರಡು ಇದೆಯಾ?
ಹ್ಞೂ.
LPG ಮತ್ತು ಪೆಟ್ರೋಲು?
ಹೌದು.
ಇದು ಕಂಪ್ನಿ ಫಿಟೆಡಾ, ನೀವು ಮಾಡಿಸಿರೋದನ್ನ?
ಹಾಂ, ಮಾಡಿಸಿರೋದು.
ನಿಮ್ಮ ಪೆಟ್ರೋಲ್ ಇದೆಯಾ ಅದು?
ಹಾಂ, ಪೆಟ್ರೋಲ್ ಇದೆ.
ಪೆಟ್ರೋಲ್ ಆಯಿತು. ಎಷ್ಟು ಬರ್ತದೆ ಮೈಲೇಜ್ ಎರಡರಿಂದ?
ಗ್ಯಾಸ್ ಫಿಟೆಡಿಗಾದರೆ ಒಂದು 280 ಬರುತ್ತೆ, ಪೆಟ್ರೋಲಿಗಾದರೆ ಒಂದು 20 ಬರುತ್ತೆ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಅಂದರೆ?
ಹರಿಹರ, ಹರಿಹರ.
ಹರಿಹರ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಞೂ, 75,000 ಹೇಳ್ತೀನಿ.
75 ಹೇಳ್ತಿದ್ದೀರಾ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ, ಅದೇ ಫೈನಲ್ 75,000 ಬಂದರೆ ಕೊಟ್ಬಿಡ್ತೀನಿ ಸರ್.
75 ಫೈನಲಾ?
ಹ್ಞೂ.
ಇದು ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡ್ತೀರಾ, ಫೈನಲ್ 75?
ಇಲ್ಲ, 75 ಬಂದು ಮುಖದಲ್ಲಿ ಮಾತಾಡಿ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.
Thank you.